ನಾಲ್ವರು ಜಲಸಮಾಧಿ ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಕಾವೇರಿ ನದಿಯಲ್ಲಿ ಈಜೋದಕ್ಕೆ ಹೋಗಿದ್ದ ಯುವಕರ ಪೈಕಿ ನಾಲ್ವರು ಜಲಸಮಾಧಿ ಆಗಿರುವ ದಾರುಣ ಘಟನೆ ಮಂಡ್ಯದಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮುತ್ತತ್ತಿಯಲ್ಲಿ ಮುಳುಗಿ ಮೃತಪಟ್ಟವರನ್ನ ಮೈಸೂರು ಮೂಲದ ನಲವತ್ತು ವರ್ಷದ ನಾಗೇಶ್, ಹದಿನೇಳು ವರ್ಷದ ಭರತ್, ಮೂವತ್ತೆರಡು ವರ್ಷದ ಗುರು ಮತ್ತು ಹದಿನಾರು ವರ್ಷದ ಮಹದೇವ್ ಎಂದು ಗುರುತಿಸಲಾಗಿದೆ. ಸದ್ಯ ಇಬ್ಬರ ಮೃತದೇಹ ಪತ್ತೆಯಾಗಿದ್ದು ಇನ್ನಿಬ್ಬರ ಮೃತದೇಹಕ್ಕಾಗಿ ಹುಡುಕಾಟ ನಡೆದಿದೆ. ಮೈಸೂರಿನಿಂದ ಮಂಡ್ಯದ ಮಳವಳ್ಳಿ ತಾಲೂಕಿನ ಮುತ್ತತ್ತಿಗೆ ನಲವತ್ತು ಜನರ ತಂಡ ಒಂದೇ ಬಸ್ನಲ್ಲಿ ಪ್ರವಾಸಕ್ಕೆ ಬಂದಿದ್ರು. ಈ ವೇಳೆ ನಾಲ್ವರು ಕಾವೇರಿ ನದಿಯಲ್ಲಿ ಈಜಾಡೋದಕ್ಕೆ ಹೋಗಿದ್ದು ಓರ್ವ ನೀರಿನಲ್ಲಿ ಮುಳುಗಿದ್ದಾನೆ. ಕೂಡಲೇ ಆತನನ್ನ ರಕ್ಷಿಸೋದಕ್ಕೆ ಮುಂದಾದ ಮೂವರು ನೀರಿನಲ್ಲಿ ಮುಳುಗಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಕಾವೇರಿ ನದಿಯಲ್ಲಿ ಮುಳುಗಿ ನಾಲ್ವರು ದುರಂತ ಅಂತ್ಯವನ್ನ ಕಂಡಿರುವಂತ ಘಟನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮುತ್ತತ್ತಿಯಲ್ಲಿ ಮುಳುಗಿ ನಾಲ್ವರು ಮೃತಪಟ್ಟಿದ್ದಾರೆ. ನಲವತ್ತು ಜನ ಪ್ರವಾಸಕ್ಕೆ ಅಂತ ತೆರಳಿದ್ರು. ಅದರಲ್ಲಿ ನಾಲ್ಕು ಜನ ಕಾವೇರಿ ನದಿಯಲ್ಲಿ ಈಜಾಡೋದಕ್ಕೆ ಹೋಗಿದ್ದಾರೆ. ಆಗ ಒಬ್ಬ ನೀರಿನಲ್ಲಿ ಮುಳುಗಿದ್ದಾನೆ. ಆತನನ್ನ ಬಚಾವ್ ಮಾಡೋದಕ್ಕೆ ಮತ್ತೆ ಮೂರು ಜನ ಹೋಗಿದ್ದಾರೆ. ಆದ್ರೆ ಬಚಾವ್ ಮಾಡೋದಕ್ಕೆ ಹೋದಂತವರು ಕೂಡ ಇದೀಗ ಜಲಸಮಾಧಿಯಾಗಿದ್ದಾರೆ. ಅಷ್ಟಕ್ಕೂ ಜಲಸಮಾಧಿ ಆಗಿರುವಂತ ನಾಲ್ವರು ಯಾರು ಅಂದ್ರೆ ಮೈಸೂರು ಮೂಲದ ನಲವತ್ತು ವರ್ಷದ ನಾಗೇಶ್, ಹದಿನೇಳು ವರ್ಷದ ಭರತ್, ಮೂವತ್ತೆರಡು ವರ್ಷದ ಗುರು ಮತ್ತು ಹದಿನಾರು ವರ್ಷದ ಮಹದೇವ್. ಈ ನಾಲ್ವರು ಕೂಡ ಕಾವೇರಿ ನದಿಯಲ್ಲಿ ಜಲಸಮಾಧಿಯಾಗಿದ್ದು ಇಬ್ಬರ ಮೃತದೇಹ ಪತ್ತೆಯಾಗಿದೆ. ಇದೀಗ ಮತ್ತಿಬ್ಬರ ಮೃತದೇಹಕ್ಕಾಗಿ ಶೋಧ ಕಾರ್ಯ ನಡೆದಿದೆ.